ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ದಂಪತಿಗಳಿಂದ ಸತತ 15 ವರ್ಷಗಳಿಂದ ಆವಣಿಯಲ್ಲಿ ಅನ್ನದಾಸೋಹ. ಮುಳಬಾಗಿಲು ತಾಲೂಕಿನ ಆವಣಿ ಗ್ರಾಮದಲ್ಲಿ ಶ್ರೀ ರಾಮಲಿಂಗೇಶ್ವರ ಬ್ರಹ್ಮರಥೋತ್ಸವವು ಭಕ್ತಿ ಮತ್ತು ಸೇವೆಯ ಸಂಗಮವಾಗಿರುವ ಇಲ್ಲಿನ ರಾಮಲಿಂಗೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಶಿಡ್ಲಘಟ್ಟ ತಾಲೂಕಿನ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿ ಹಾಗೂ ಅವರ ಪತ್ನಿ ಹಮ್ಮಿಕೊಂಡಿರುವ ಅನ್ನದಾಸೋಹ ಸೇವೆ ಅಪಾರ ಭಕ್ತ ಸಮೂಹದ ಹಸಿವು ನೀಗಿಸುತ್ತಿದೆ. ಕೇವಲ ಒಂದು ದಿನದ ಕಾರ್ಯಕ್ರಮವಲ್ಲದೆ ಕಳೆದ ಒಂದೂವರೆ ದಶಕದಿಂದ ನಿರಂತರವಾಗಿ ಈ ಸೇವೆಯನ್ನು ಮುಂದುವರಿಸಿಕೊಂಡು ಬರುತ್ತಿರುವುದು ವಿಶೇಷ. ಮೊದಲಿಗೆ ಶ್ರೀ ರಾಮಲಿಂಗೇಶ್ವರ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಬೆಳಿಗ್ಗೆ 6 ಗಂಟೆಯಿಂದಲೇ ಅನ್ನದಾಸೋಹ ಪ್ರಾರಂಭವಾಗಿದ್ದು, ಬೆಳಗ್ಗೆ ಮುಳಬಾಗಿಲಿನ ಶಾಸಕರಾದ ಸಮೃದ್ಧಿ ಮಂಜುನಾಥ್ ಹಾಗೂ ನರಸಿಂಹಮೂರ್ತಿ ದಂಪತಿಗಳು ಚಾಲನೆ ನೀಡಿದರು. ನಂತರ ನರಸಿಂಹಮೂರ್ತಿ ದಂಪತಿಗಳು ಹಾಗೂ ಅವರ ಬೆಂಬಲಿಗರು ಶ್ರೀ ರಾಮಲಿಂಗೇಶ್ವರ ಸ್ವಾಮಿ ಪ್ರತಿಷ್ಠಾಪಿಸಿದ ಬ್ರಹ್ಮರಥೋತ್ಸವಕ್ಕೆ ಬಾಳೆಹಣ್ಣು ಎಸೆದು ಇಷ್ಟಾರ್ಥಗಳನ್ನು ಕೋರಿದ್ರು. ಇನ್ನು ಚಾಲನೆ ನೀಡಿ ಮಾತನಾಡಿದ ಬೀರಪ್ಪನಹಳ್ಳಿ ಗೌಡನವರ ನರಸಿಂಹಮೂರ್ತಿಯವರು, ದೇವಸ್ಥಾನಕ್ಕೆ ಬರುವ ಭಕ್ತರು ಈ ಸುಡುವ ಬಿಸಿಲಿನಲ್ಲಿ ಹಸಿವು ಮತ್ತು ಬಾಯಾರಿಕೆಯಿಂದ ಬಳಲಬಾರದು ಅನ್ನೋ ಉದ್ದೇಶದಿಂದ ಈ ದಂಪತಿಗಳು ಅನ್ನದಾನವನ್ನ ಕೈಗೊಂಡಿದ್ದಾರೆ. ನಮಗೆ ಇಲ್ಲಿ ಯಾವುದೇ ವೈಯಕ್ತಿಕ ಸಂಬಂಧಿಕರಿಲ್ಲ, ಕೇವಲ ಜನರ ಕಷ್ಟ ನೋಡಿ ಈ ನಿರ್ಧಾರ ಮಾಡಿದ್ದೇವೆ ಅಂತ ನರಸಿಂಹಮೂರ್ತಿಯವರು ತಿಳಿಸಿದರು. ಆರಂಭದಲ್ಲಿ ಕೇವಲ 1000 ಜನರಿಗೆ ಆರಂಭವಾದ ಈ ಸೇವೆ ಇಂದು 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ಹಸಿವು ನೀಗಿಸುವ ಮಟ್ಟಕ್ಕೆ ಬೆಳೆದಿದೆ. ಈ ಬಾರಿಯ ವಿಶೇಷ ಅಂದ್ರೆ ನಿನ್ನೆ ಸಾಯಂಕಾಲದಿಂದಲೇ ಅನ್ನದಾನ ಪ್ರಕ್ರಿಯೆ ಚಾಲನೆ ಪಡೆದುಕೊಂಡಿದೆ. ಇಂದು ಬೆಳಗ್ಗೆ 6 ಗಂಟೆಯಿಂದಲೇ ಅನ್ನದಾಸೋಹ ಆರಂಭವಾಗಿದ್ದು, ರಾತ್ರಿಯವರೆಗೂ ಯಾವುದೇ ಬಿಡುವಿಲ್ಲದೆ ಭಕ್ತರಿಗೆ ಊಟ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಭಕ್ತಾದಿಗಳಿಗೆ ಅನ್ನದಾಸೋಹ ಮಾಡಬೇಕೆಂಬುದು ದಂಪತಿಗಳ ಉದ್ದೇಶವಾಗಿದೆ. ಅನ್ನದಾನದ ಜೊತೆಗೆ ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರದಲ್ಲೂ ಬದಲಾವಣೆ ತರಲು ನರಸಿಂಹಮೂರ್ತಿ ದಂಪತಿಗಳು ಮುಂದಾಗಿದ್ದಾರೆ. ಈಗಾಗಲೇ ಶಿಕ್ಷಣ ಕ್ಷೇತ್ರಕ್ಕೆ ತಮ್ಮ ಕೈಲಾದ ನೆರವು ನೀಡುತ್ತಿರುವ ಇವರು ಮುಂದಿನ ದಿನಗಳಲ್ಲಿ ಬಡವರಿಗೆ ಆರೋಗ್ಯ ಶಿಬಿರಗಳನ್ನು ಆಯೋಜಿಸುವ ಸಂಕಲ್ಪ ಮಾಡಿದ್ದಾರೆ. ಜನರಿಗೆ ಆಹಾರ ಎಷ್ಟು ಮುಖ್ಯವೋ ಆರೋಗ್ಯವೂ ಅಷ್ಟೇ ಮುಖ್ಯ ಅನ್ನುವ ಇವರು ಹಂತ ಹಂತವಾಗಿ ಸಮಾಜದ ಎಲ್ಲ ಜನರಿಗೂ ನೆರವಾಗುವ ಆಶಯ ವ್ಯಕ್ತಪಡಿಸಿದ್ದಾರೆ. ತಮ್ಮ ಈ ಸೇವೆಯು ಕೇವಲ ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿಲ್ಲ ಅಂತ ಸ್ಪಷ್ಟಪಡಿಸಿರುವ ಇವರು ಮಾಧ್ಯಮ ಮಿತ್ರರು ಮತ್ತು ಸಾರ್ವಜನಿಕರ ಸಹಕಾರದೊಂದಿಗೆ ಇನ್ನೂ ಹೆಚ್ಚಿನ ಜನಪರ ಕೆಲಸಗಳನ್ನು ಮಾಡುವ ಹಂಬಲ ವ್ಯಕ್ತಪಡಿಸಿದ್ದಾರೆ. ಇನ್ನು ಬೀರಪ್ಪನಹಳ್ಳಿ ನರಸಿಂಹಮೂರ್ತಿಯವರ ಈ ನಿಸ್ವಾರ್ಥ ಸೇವೆಯನ್ನು ಕಂಡ ಸ್ಥಳೀಯರು ಮತ್ತು ಭಕ್ತಾದಿಗಳು ದಂಪತಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ನರಸಿಂಹಮೂರ್ತಿಯವರ ಅಭಿಮಾನಿಗಳು ಶಿಡ್ಲಘಟ್ಟ ತಾಲೂಕಿನ 2028ರ ಮುಂದಿನ ಶಾಸಕರು ನಮ್ಮ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿಯವರು ಅಂತ ಬಾಳೆಹಣ್ಣಿನ ಮೇಲೆ ಬರೆದು ರಥಕ್ಕೆ ಎಸೆದರು. ಈ ಸಂದರ್ಭದಲ್ಲಿ ಮೀನಾಕ್ಷಿ ಫೌಂಡೇಶನ್ ಮಂಜುಳಾ ನರಸಿಂಹಮೂರ್ತಿ, ಬೀರಪ್ಪನಹಳ್ಳಿ ದ್ಯಾವಪ್ಪ, ನಿರಂಜನ್, ಬಿಎಂ ಕೃಷ್ಣ, ಹರಿಕೃಷ್ಣ, ಕೋಲಾರ ಯಾದವ ಜಿಲ್ಲಾಧ್ಯಕ್ಷ ಕೊಂಡರಾಜನಹಳ್ಳಿ ಶ್ರೀನಿವಾಸ್, ಯಶವಂತ್, ಚಿಂತಾಮಣಿ ಯಾದವ ಸಂಘದ ಅಧ್ಯಕ್ಷರು ಅಶ್ವಥಪ್ಪ, ಪೂಜಾ ರಾಮನಹಳ್ಳಿ ರಮೇಶ್, ಕುರುಬರಪೇಟೆ ವೆಂಕಟೇಶ್, ರಮೇಶ್ ಭಕ್ತಾದಿಗಳು ಹಾಜರಿದ್ದರು. ವರದಿ ನಂದಿ ರಾಜೇಶ್.
ನಾಡಿನ ಸಮಸ್ತ ಜನತೆಗೆ ಮತ್ತು ದೇಶದ ಎಲ್ಲ ಜನರಿಗೂ ಒಳ್ಳೆಯದಾಗಲಿ. ಮತ್ತೆ ನಮ್ಮ ರೈತರೇ ನಮಗೆ ಬೆನ್ನೆಲುಬು. ಆ ರೈತರಿಗೆ ಎಲ್ಲರಿಗೂ ಸಹ ಇಷ್ಟು ಧಾನ್ಯವನ್ನು ನಮಗೆ ಬೆಳೆದು ಇಲ್ಲಿ ಕಳಿಸಿದ್ದಾರೆ. ಅವರಿಗೆಲ್ಲ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಇಲ್ಲಿ ನಾವು ಆವಣಿ ಅನ್ನ ಸಂತರ್ಪಣೆ ನಡೆಸ್ತಾ ಇದ್ದೀವಿ ಆವಣಿ ಕ್ಷೇತ್ರದಲ್ಲಿ. ಇದು 15ನೇ ವರ್ಷ. ನಾವು ಫಸ್ಟ್ ವರ್ಷ ಸ್ಟಾರ್ಟ್ ಮಾಡಿದ್ದು 1,000 ಜನಕ್ಕೆ, ಈಗ ಲಕ್ಷಾಂತರ ಜನಗಳಿಗೆ ಅನ್ನ ಸಂತರ್ಪಣೆಯಲ್ಲಿ ನಡೆಸ್ತಾ ಇದ್ದೀವಿ. ತುಂಬಾ ಬಡ ಜನಗಳು ಇಲ್ಲಿಂದ ಬರ್ತಾರೆ. ಇಲ್ಲಿಗೆ ಹೋಟೆಲ್ ವ್ಯವಸ್ಥೆ ಇರೋದಿಲ್ಲ, ಮತ್ತೆ ನೀರಿನ ವ್ಯವಸ್ಥೆ ಇರೋದಿಲ್ಲ. ಈ ವ್ಯವಸ್ಥೆಯನ್ನು ಮಾಡಿ ಅವರಿಗೆ ಎಲ್ಲ ಅನುಕೂಲ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ವ್ಯವಸ್ಥೆ ಮಾಡಿದ್ದೀವಿ.
ಆದ್ರೆ ಇಲ್ಲಿ ಹೋಗುವಂತ ಜನರು ಕೂಡ ಶಿಡ್ಲಘಟ್ಟದವರು ಇಲ್ಲಿ ಅನುಕೂಲ ಮಾಡ್ತಾ ಇರ್ತಕ್ಕಂಥದ್ದು ಅಂತ ಹೇಳಿದ್ರು. ಇಲ್ಲಿ ಜನ ಯಾವ ಸಂಕಲ್ಪ ಹೊತ್ಕೊಂಡು ನೀವು ಶಿಡ್ಲಘಟ್ಟ ತಾಲೂಕಿನವರಾಗಿದ್ರು ಕೂಡ ಈ ಭಾಗದಲ್ಲಿ ಒಂದು ಅನುಸಂತರ್ಪಣೆ ಮಾಡ್ತಾ ಇದ್ದಾರೆ.
ಇದು ನಾವು ಅದೇ ಹೇಳಿದ್ವಲ್ಲ, ಒಂದನೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದೆ 1,000 ಜನಕ್ಕೆ. 1,000 ಜನಕ್ಕೆ ಒಂದು ಅರ್ಧ ಗಂಟೆಯಲ್ಲಿ ಖಾಲಿ ಆಗೋಯ್ತು. ಆವತ್ತಿಂದ ನಾವು ಸಂಕಲ್ಪ ಮಾಡಿದ್ವಿ, ಇಲ್ಲೇ ಮಾಡಿ ಇಲ್ಲೇ ಡಿಸ್ಟ್ರಿಬ್ಯೂಟ್ ಮಾಡೋಣ ಅಂತ. ನಾವು ಈಗ ಬೆಳಗ್ಗೆ 6 ಗಂಟೆಗೆ ಚಾಲನೆ ಮಾಡಿದ್ವಿ, ಸಂಜೆ 6 ಗಂಟೆ ತನಕ ಕೊಡ್ತೀವಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದೀವಿ ಸರ್?
ಇದು 15ನೇ ವರ್ಷ.
ಕೆಲವು ರಾಜಕಾರಣಿಗಳು ಅವರ ಕ್ಷೇತ್ರದಲ್ಲಿ ಮಾತ್ರ ಮಾಡ್ತಾರೆ, ನೀವು ಅನೇಕ ಕಡೆ ಮಾಡ್ತಾ ಇರ್ತಕ್ಕಂಥದ್ದು ಬೆಳಕಿಗೆ ಬರ್ತಾ ಇದೆ. ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಅಲ್ಲ, ನಾನ್ ಬಂದ್ಬಿಟ್ಟು ನಮ್ಮ ಕ್ಷೇತ್ರ ಅನ್ನೋದು ಈಗ ಬಂದಿರೋದು ಒಂದು ವರ್ಷದಿಂದ ಈಚೆಗಡೆಗೆ. ಈಗ ಇಡೀ ದೇಶನೇ ನಂದು, ಇಡೀ ನಾಡೇ ನಂದು. ಎಲ್ಲ ಕಡೆನೂ ಮಾಡ್ಲಿಕ್ಕೆ ಭಗವಂತ ನಮ್ಗೆ ಶಕ್ತಿ ಕೊಟ್ಟಿದ್ದಾರೆ. ಆ ಭಗವಂತ ಶಕ್ತಿ ಕೊಟ್ಟಿರೋ ತನಕ ಇಡೀ ದೇಶದಲ್ಲೂ ಮಾಡ್ತಾ ಇರ್ತೀವಿ, ನಾಡಲ್ಲೂ ಮಾಡ್ತಾ ಇರ್ತೀವಿ.
ಏನೆಲ್ಲ ವ್ಯವಸ್ಥೆ ಮಾಡಿದ್ರು ಸರ್ ಇವತ್ತು? ಏನ್ ವ್ಯವಸ್ಥೆ ಮಾಡಿದ್ರ ಫುಡ್?
ಎಷ್ಟು ಜನಕ್ಕೆ ಏನು?
ಇವತ್ತು ಬೆಳಗ್ಗೆ ಚಿತ್ರಾನ್ನ, ಸ್ವೀಟು 11 ಗಂಟೆ ತನಕ, ಮತ್ತೆ ಪುಳಿಯೋಗರೆ, ಮತ್ತೆ ಸ್ವೀಟ್ ಪೊಂಗಲ್ಲು, ಈಗ ಅನ್ನ ಸಾಂಬಾರು, ಮೊಸರನ್ನ ವ್ಯವಸ್ಥೆ ಮಾಡಿದೀವಿ, ರಸಂ.
ಶಿವರಾತ್ರಿ ಬಿಟ್ಟು ಬೇರೆ ದಿನ ಯಾವಾಗ ಮಾಡ್ತೀರಾ ಸರ್ ಇಲ್ಲಿ?
ಇದು ರಥೋತ್ಸವ ನಡೆಯಬೇಕಾದ್ರೆ ಮಾಡ್ತೀವಿ.
ಸರ್, ಇಲ್ಲಿ
ನಮ್ಮ ಅನ್ನಪೂರ್ಣೇಶ್ವರಿ.
ಏನ್ ಸರ್?
ಅವ್ರನ್ನೇ ಕೇಳಬೇಕು ಏನ್ ವಿಶೇಷ ಅಂತ ಹೇಳ್ಬಿಟ್ಟು. ಇಲ್ಲಿ ಮತ್ತೆ ಇವರು ನಮ್ಮ 15 ವರ್ಷದಿಂದ ಇವರೇ ನಮ್ಗೆ ಇಲ್ಲೆಲ್ಲ ಮಾಡ್ತಾ ಇರೋದು. ಅವರು 1000 ಜನಕ್ಕೂ ಅವರೇ ಮಾಡಿಕೊಟ್ಟಿದ್ದು. ಆಮೇಲೆ ಅವರೇ ಈಗ ಇಲ್ಲೆಲ್ಲ ಡಿಸ್ಟ್ರಿಬ್ಯೂಷನ್ ಇವರೆಲ್ಲ. ಇವರು ನಮ್ಗೆ ತುಂಬಾ ವಾಲಂಟಿಯರ್ಸ್ ಆಗಿ ಬಂದು ಕೆಲಸ ಮಾಡ್ತಾರೆ. ಇವ್ರ ಹೆಸರು ರುದ್ರೇಶ್ ಅಂತ ಹೇಳ್ಬಿಟ್ಟು.
ರಾಮಚಂದ್ರ, ಕೋಲಾರ ಜಿಲ್ಲೆ.
ಆ,
ಇವರು ರುದ್ರೇಶಣ್ಣ, ನೀವೊಂದು ಸ್ಟೇಟ್ಮೆಂಟ್ ಕೊಡಿ.
ರಾಮಚಂದ್ರ, ಕೋಲಾರ ಡಿಸ್ಟಿಕ್.
ಫಸ್ಟ್ ಮನೆ ಹತ್ರ ಮಾಡಿ ಕಳ್ಸ್ಯಾರ. ನಾವೊಂದು 1000 ಜನ, 2000, 3000 ಜನ. ಒಂದು 8 ವರ್ಷದಿಂದ ಇಲ್ಲೇ 1 ಲಕ್ಷ ಜನ, 2 ಲಕ್ಷ ಜನ, ಎಷ್ಟು ಜನ ಬಂದ್ರು ಇಲ್ಲೇ ಮಾಡ್ತಾ ಇದೀವಿ. ಎಷ್ಟು ಜನ ಬಂದ್ರು ಸಂಜೆ 6 ಗಂಟೆ ಗಂಟ ಕೂಡ ವ್ಯವಸ್ಥೆ ಮಾಡ್ತೀವಿ ನಾವು.
ಈ ತರ ಸಮಾಜ ಸೇವಕ ನೋಡಿದಿರ ಯಾವಾಗ?
ಅಂದ್ರೆ ನಾವು ಇವ್ರನ್ನ ಇವತ್ತೆಲ್ಲ ನೋಡ್ತಾರ, ನಾವು ಒಂದು 15-20 ವರ್ಷದಿಂದ ನೋಡ್ತಾ ಇದೀವಿ. ಅವ್ರು ಇಲ್ಲೇ ಅಂತಲ್ಲ, ಎಲ್ಲಾದ್ರೂ ಅನ್ನದಾನ ಮಾಡ್ತಾನೆ ಇರ್ತಾರ.
ಅಲ್ಲ, ಇಷ್ಟು ಜನಕ್ಕೆ ಮಾಡಿದೀರಾ ಯಾವಾಗಾದ್ರು?
ಮಾಡಿದ್ವಿ, ಮಾಡಿದ್ವಿ. ಅದು ಇವ್ರದೇ ಫಸ್ಟ್.
ಅಲ್ಲ, ಇವ್ರ ತರ ಬೇರೆ ಯಾರಾದ್ರೂ ಈ ಕ್ಷೇತ್ರ?
ನಾವು ಮಾಡಿಲ್ಲ. ಬೇರೆಯವ್ರು ಮಾಡಿರ್ಬೋದೇನೋ, ಬಟ್ ನಾವು ಮಾಡಿಲ್ಲ. ನಾವು ಇವ್ರದೇ ಇಷ್ಟೊಂದು ಮಾಡ್ತಾ ಇರೋದು.
ನಿಮ್ಮ ಹೆಸರು ಹೇಳ್ಬಿಟ್ಟು.
ಶ್ರೀನಿವಾಸ್ ಯಾದವ್ ಅಂದ್ಬಿಟ್ಟು, ನಮ್ದು ಕೋಲಾರ. ನಮ್ಮ ಇವರು ನರಸಿಂಹಮೂರ್ತಿ ಅವರು ನಮ್ಮ ಬೀಗ್ರಾಗ್ಬೇಕು. ನಾನು ಅವರು ನೆಡೆಸ್ತನ ಬೆಳೆಸಿದ ಮೇಲೆ 2 ವರ್ಷದಿಂದ ಇಲ್ಲಿಗೆ ಭೇಟಿ ಕೊಡ್ತಾ ಇದ್ದೀನಿ. ಅದಕ್ಕೆ ಮೊದಲು ಸುಮ್ಮನೆ ಬಂದು ಪೂಜೆ ಮಾಡಿಕೊಂಡು ಎಲ್ಲಾದರೂ ಹೊರಗಡೆ ತಿಂಡಿ ತಿನ್ಕೊಂಡು ಹೋಗ್ತಾ ಇದ್ವಿ. ಇದನ್ನ ಇಲ್ಲೇ ಕೊಡ್ತಾ ಇರೋದು ಅಷ್ಟೊಂದು ನನಗೆ ಗಮನಕ್ಕೆ ಬಂದಿರಲಿಲ್ಲ. ಅವ್ರ ನೆಡೆತನ ಬೆಳೆಸಿದ ಮೇಲೆ ನಾವಿಲ್ಲಿ ಬೆಳಿಗ್ಗೆನೆ ಬಂದ್ಬಿಟ್ಟು ಕೆಲವು ಎಲ್ಲ ಪ್ರಸಾದ ವಿತರಣೆ ಮಾಡಿಕೊಂಡು ಮತ್ತೆ ಮನೆಗೆ ಹೋಗ್ತಾ ಇದ್ದೀವಿ.
ಸರ್, ಇಲ್ಲಿ ಇವ್ರದ್ದು ಒಂದೇನ ಅನ್ನ ಸಂತರ್ಪಣೆ, ಬೇರೆ ಯಾರಾದ್ರೂ ಮಾಡ್ತಿದಾರೆ ಇಲ್ಲಿ?
ಬೇರೆ ನನಗೆ ಕಂಡಂಗೆ ಎಲ್ಲೂ ಕಾಣಿಸಿಲ್ಲ ಇಲ್ಲ ಅಂತ ನನ್ನ ಭಾವನೆ.
ಇಲ್ಲ, ಮಾಡ್ತಾ ಇದ್ದಾರೆ ಕೆಲವು ಕಡೆ.
ಮಾಡ್ತಾರ.
ಮಾಡ್ತಾ ಇದ್ದಾರಾ? ಸಣ್ಣ ಸಣ್ಣದಾಗಿ ಮಾಡ್ತಾ ಇರ್ಬೋದು, ಅಲ್ಪ ಪ್ರಮಾಣದಲ್ಲಿ.
ಸಣ್ಣ ರೇಂಜ್ ಅಲ್ಲಿ.
ದೊಡ್ಡದಾಗಿ ಇವರೇ ಅಂತ.
ಇಲ್ಲಿ.
ಬರ್ಲಿ.
ಎಷ್ಟ್ ಜನ ಬರ್ಲಿ ಅಂತ
ಅಲ್ಲಿ ನೋಡಿ, ಪ್ಲೇಟ್ಸ್ ನೋಡ್ಬೋದು ನೀವು, ಇಲ್ಲಿ ನೋಡ್ಬೋದು, ಇನ್ನು ಅಲ್ಲಿ ನಿಮ್ಗೆ ರೇಷನ್ ಮೂಟೆಗಳು ನೋಡ್ಬೋದು.
ಸ್ಟಾರ್ಟಿಂಗ್ ಅಲ್ಲಿ ಶಾರ್ಟೇಜ್ ಬಂದು 1000 ಜನಕ್ಕೆ ಮಾಡಿದ್ದು, ಅವಾಗೆಲ್ಲ ವಾಪಸ್ ಹೋದ್ರು ಅಂತ ಹೇಳ್ಬಿಟ್ಟು ಇವರು ಬೆಳಗ್ಗೆಯಿಂದ ಸಾಯಂಕಾಲ ಮಾಡ್ಬೇಕಂತ ಸಂಕಲ್ಪ ಹೊತ್ತು ಇವಾಗ ಮಾಡ್ತಾ ಇರೋದು ಅವರು. ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ಎಷ್ಟೇ ಜನ ಬರ್ಲಿ ಅಂತ ಸಂಕಲ್ಪ ಬಂದ್ಬಿಟ್ಟು ಅಲ್ಲಿಂದ ಈಚೆ 15 ವರ್ಷದಿಂದ ಅವ್ರು ಕಂಟಿನ್ಯೂ ಆಗಿ ಇದೇ ಮಾಡ್ತಾ ಇದ್ದಾರೆ. ಯಾರು ವಾಪಸ್ ಹೋಗ್ಬಾರ್ದು ಊಟ ಇಲ್ದಿರ ಅಂತ ಹೇಳ್ಬಿಟ್ಟು ಅವರು.
ಇಲ್ಲಿ ಯಾಕ್ ಮಾಡ್ತಾ ಇದ್ರು?
ಆ ತರ ಹೇಳಿ, ಆ ಸ್ಟೇಟ್ಮೆಂಟ್ ಏನು?
ಬಯಸಿದ್ರೆ ಶಿಡ್ಲಘಟ್ಟ ಕ್ಷೇತ್ರದಲ್ಲೇ ಮಾಡ್ಬೋದಾಗಿತ್ತು. ಅವರು ಭಾರತ ದೇಶದಲ್ಲಿ ಎಲ್ಲಾ ಕಡೆ ಅನುದಾನ ಮಾಡ್ತಾ ಇದ್ದಾರೆ. ಒಂದೇ ಕ್ಷೇತ್ರದಲ್ಲಿ ಅಂತಲ್ಲ, ಅವ್ರಿಗೆ ಎಲ್ಲಿ ಅನುದಾನ ನೆಸೆಸಿಟಿ ಇದೆ ಅಲ್ಲೆಲ್ಲ ಮಾಡ್ತಾ ಇದ್ದಾರೆ.
ಸಿಗುತ್ತೋ ಅಲ್ಲೆಲ್ಲ ಮಾಡ್ತಾ ಇದ್ದಾರೆ.
Okay madam.
ಎಲ್ರಿಗೂ ನಮಸ್ಕಾರ. ರಾಮಲಿಂಗೇಶ್ವರ ಸ್ವಾಮಿ ಎಲ್ಲಾರ್ಗು ಸುಖ, ಶಾಂತಿ, ನೆಮ್ಮದಿ ಮತ್ತೆ ಸರ್ವ ಸಕಲ ಸಂಪನ್ನನ್ನು ಕೊಟ್ಟು ಕಾಪಾಡ್ಲಿ. ಈ ದಿನ ನಾವು ಇಲ್ಲಿ ಬೆಳಗ್ಗೆ 6ರಿಂದ ಅನ್ನದಾನ ಸ್ಟಾರ್ಟ್ ಮಾಡಿದೀವಿ. ಎಲ್ಲಾರ್ಗು ಊಟ ಮತ್ತೆ ನೀರು ಸಿಗ್ಬೇಕು ಅಂತ ಶುರು ಮಾಡಿದೀವಿ. ಆಲ್ರೆಡಿ ನೆನ್ನೆ ಸಾಯಂಕಾಲದಿಂದ ಸ್ಟಾರ್ಟ್ ಮಾಡಿದ್ವಿ. ರಾತ್ರಿ ನಿಲ್ಸಿ ಮತ್ತೆ ಬೆಳಗ್ಗೆ 6 ಗಂಟೆಯಿಂದ ಸ್ಟಾರ್ಟ್ ಮಾಡಿ ಕೊಡ್ತಾ ಇದೀವಿ.
ಈ ಆವಣಿ ದೇವಾಲಯದ ಒಂದು ಪ್ರತೀತಿ ಏನು ನಮ್ಗೆ?
ನಮ್ಗೆ ಪ್ರತೀತಿ ಅಂತ ಏನೂ ಇಲ್ಲ. ನಾವು ಬಂದ್ವಿ, ಬಂದಾಗ ನೋಡಿದ್ವಿ ಇಲ್ಲಿ ತುಂಬಾ ನೆಸೆಸಿಟಿ ಇದೆ ಊಟಕ್ಕೆ ಅಂತ. ಅವಾಗಿಂದ ನಮ್ ಮನ್ಸಿಗೆ ಬಂತು ಮಾಡ್ಬೇಕು, ಹಸ್ಕೊಂಡು ಹೋಗ್ಬಾರ್ದು ಬಿಸಿಲಲ್ಲಿ ಜನ ಅಂತ. ಅವಾಗಿಂದ ಮಾಡಿದ್ವಿ. ಅವಾಗ ಸ್ವಲ್ಪ ಕಡಿಮೆ ಜನಕ್ಕೆ ಮಾಡ್ತಾ ಇದ್ವಿ. ಬಂದು ವಾಪಸ್ ಹೋದ್ಮೇಲೆ ಬೇಜಾರಾಯ್ತು, ಅಯ್ಯೋ ಸ್ವಲ್ಪ ಜನ ತಿಂದ್ರು ಮತ್ತೆ ಶಾರ್ಟೇಜ್ ಆಯ್ತು ಅಂತ. ಅದೇ ರೀತಿ ನಾವು ಇಲ್ಲೇ ಮಾಡೋಣ, ಎಷ್ಟು ಜನ ಆದ್ರೂ ಸಾಕು, ಮಾಡ್ತಾ ಇರೋಣ ನಿರಂತರವಾಗಿ ಅಂತ ಹೇಳ್ಬಿಟ್ಟು ಬೆಳಗ್ಗೆಯಿಂದ ರಾತ್ರಿವರೆಗೂ ನಿರಂತರವಾಗಿ ನಡೀತಾ ಇರುತ್ತೆ, ನಾನ್ ಸ್ಟಾಪ್.
ಮೇಡಮ್, ಬರೀ ಇದು ನೀವು ಬರೀ ಅನ್ನಸಂತರ್ಪಣೆ ಮಾತ್ರ ಮಾಡ್ತೀರಾ? ಆರೋಗ್ಯ ಶಿಬಿರಗಳು ಈ ತರ ಏನ್ ಮಾಡಲ್ವಾ?
ಸರ್, ನಮ್ಗೆ ದೇವ್ರ ಬುದ್ಧಿ ಕೊಟ್ಟು ಅನುಕೂಲ ಕೊಟ್ಟು ಮತ್ತೆ ರಿಕ್ವೈರ್ಮೆಂಟ್ ಇದೆ ಅಂದ್ರೆ ಅದನ್ನು ಸ್ಟಾರ್ಟ್ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಯಾಕಂದ್ರೆ ಜನರಿಗೆ ಆಹಾರ ಎಷ್ಟು ಮುಖ್ಯನೋ ಆರೋಗ್ಯನೂ ಅಷ್ಟೇ ಮುಖ್ಯ ಇದೆ.
ಲೈಕ್ ಶಿಕ್ಷಣ ಕ್ಷೇತ್ರಕ್ಕೆ ಆಲ್ರೆಡಿ ಮಾಡ್ತಾ ಇದೀವಿ.
ಇವಾಗ ಶಿಕ್ಷಣ ಕ್ಷೇತ್ರನ ಆರ್ಸ್ಕೊಂಡಿದೀವಿ. ಇವಾಗ ಮುಂದೆ ಹಂಗೆ ಆರೋಗ್ಯ ಕ್ಷೇತ್ರನು ಆರ್ಸ್ಕೊಂತೀವಿ.
ಅವ್ರು ಮೊನ್ನೆ ಕೇಳಿದ್ರು, ಇಲ್ಲಿ ಯಾರು ನಿಮ್ಮ ರಿಲೇಷನ್ ಇದಾರಾ ಅಂತ ಹೇಳ್ಬಿಟ್ಟು.
ಒಂದೊಂದು ಮೆಟ್ಲಿ ಹತ್ತುತ್ತಾ ಇದೀವಿ.
ಇಲ್ಲಿ ಯಾರು ನಮ್ಮ ರಿಲೇಷನ್ ಇಲ್ಲ. ಮೊನ್ನೆ ನಮ್ಮ ಮಾಧ್ಯಮ ಮಿತ್ರರು ಒಬ್ರು ಕೇಳಿದ್ರು.
ಅಲ್ಲ, ಒಂದೊಂದು ಹಂತವಾಗಿ ಏನೇನ್ ನಾವು ಮಿಸ್ಟೇಕ್ಸ್ ಇದೆ ಅದನ್ನ ಕರೆಕ್ಟ್ ಮಾಡ್ಕೊಂಡು ಅಭಿವೃದ್ಧಿ ಮಾಡ್ಕೊಂಡು ಹೋಗ್ತಾ ಇದೀವಿ. ಇನ್ನೂ ಇನ್ನೂ ಹೆಚ್ಚು ಜನಕ್ಕೆ ಮಾಡ್ಬೇಕು, ಅವ್ರಿಗೂ ಅನುಕೂಲ ಆಗ್ಬೇಕು ಅಂತ ನಮ್ ಬಯಕೆ ಇದೆ. ದೇವ್ರ ಶಕ್ತಿ ಎಷ್ಟು ಕೊಟ್ರೆ ಅಷ್ಟು ಮಾಡ್ತೀವಿ.
ಎಲ್ಲಾ ಕ್ಷೇತ್ರದಲ್ಲೂ ಸಮಾಜ ಸೇವೆ ಮಾಡ್ತೀವಿ.
ಅದಕ್ಕೆಲ್ಲ ನಿಮ್ ಸಹಕಾರ ಜಾಸ್ತಿ ಬೇಕು.
ನಮ್ಗೆ
ಮಿತ್ರರ ಸಹಕಾರ
ನಾವು ಮಾಡ್ತೇವೆ.
ಅಲ್ಲ ಅಲ್ಲ, ಶಿಡ್ಲಘಟ್ಟ ಕ್ಷೇತ್ರ ಮಾತ್ರ ಅಂತ ಏನೋ ಬಾರ್ಡರ್ ಹಾಕೊಂಡಿಲ್ಲ, ನಮ್ಗೆ ಮನ್ಸ್ ಬಂದ ಕಡೆ ಎಲ್ಲ ಮಾಡ್ತಾ ಇದೀವಿ.
ಬೇಕು. ಎಲ್ಲೆಲ್ಲಿ ನಮಗೆ
ಇಲ್ಲಿ 15 ವರ್ಷದಿಂದ ಒಂದು ಈ ಒಂದು ಸಂಕಲ್ಪ ಹೊತ್ಕೊಂಡು ಅನ್ನದಾಸೋಹ ಮಾಡೋದಕ್ಕೆ ಸರ್ ಅವರು ತಾವೇ ಒಂದು ಈ ಪ್ರೇರಣೆ ಅಂತ ಹೇಳಿದ್ರು.
ಅಂದ್ರೆ ನಾವು ಫಸ್ಟ್ ಬಂದಾಗ ನೋಡಿದ್ವಿ, ಇಲ್ಲಿ ಜನ ಪಾಪ ತುಂಬಾ ಆಯಾಸ ಇದರಿಂದ ಇದ್ ಮಾಡ್ತಾ ಇದ್ರು. ಅವಾಗಿಂದ ಶುರು ಮಾಡ್ಕೊಂಡ್ವಿ. ದೇವ್ರ ಬುದ್ಧಿ ಕೊಟ್ಟಿದ್ದಾರೆ, ಮಾಡ್ಕೊಂಡು ಹೋಗ್ತಾ ಇದೀವಿ. ಇನ್ನೂ ಹೆಚ್ಚು ಹೆಚ್ಚು ಮಾಡ್ಬೇಕು ಅಂದ್ಕೊಂಡಿದ್ವಿ.
ಬುದ್ಧಿನೂ ಕೊಟ್ಟವ್ರೆ, ಶಕ್ತಿ ಕೊಟ್ಟವ್ರೆ.
ಆ ಶಕ್ತಿ ಕೊಟ್ಟವ್ರೆ, ಮೇನ್ ಆಗಿ ಮಾಡ್ತಾ ಇದೀವಿ. ದೇವ್ರು ಇನ್ನೂ ಶಕ್ತಿ ಕೊಟ್ರೆ ಇನ್ನೂ ಅಷ್ಟೊಂದ್ ಕಡೆ ಮಾಡೋಣ ಅಂತಿದೀವಿ.
ಅನ್ನದಾನ ಚಾಲನೆ ಮಾಡ್ಲಿಕ್ಕೆ ನಮ್ಮ ಸ್ನೇಹಿತರಾದ ಸಮೃದ್ಧಿ ಮಂಜುನಾಥ್ ಅವರು ಬಂದಿದ್ರು. ಶಾಸಕರಾದ ಸಮೃದ್ಧಿ ಮಂಜುನಾಥ್ ಅವರು ಬಂದು ಚಾಲನೆ ಮಾಡಿ ಹೋಗಿದ್ದಾರೆ. ಅವರು ನಮ್ಮ ತುಂಬಾ ಸ್ನೇಹಿತರು, ನಮ್ಮ ಆತ್ಮೀಯರು.
ನಮಸ್ಕಾರ, ನನ್ನ ಹೆಸರು ನಿರಂಜನ್ ಅಂತ. ನಾನು ಹುಟ್ಟಿದಾಗಿಂದ, ನನ್ಗೆ ತಿಳುವಳಿಕೆ ಬಂದಾಗಿಂದ ನಮ್ಮ ತಂದೆಯವರ ಸೇವೆಗಳನ್ನು ನಾನು ಕಂಡು ನೋಡ್ತಾ ಬಂದಿದ್ದೀನಿ. ಆ ಒಂದು ಭಕ್ತರಿಗೆ ನಾವು ಅನ್ನ ಕೊಟ್ಟಾಗ ಆಗೋ ತೃಪ್ತಿ ಎಷ್ಟು ಕೋಟಿ ಹಣ ಮಾಡಿದ್ರು, ಎಷ್ಟು ಕೋಟಿ ಸಂಪಾದನೆ ಮಾಡಿದ್ರು ಸಿಗಲ್ಲ ನಮಗೆ. ಹಾಗೆ ನಮ್ಮ ತಂದೆ ಈ ಸಂಕಲ್ಪವನ್ನು ನಾನು ಸಹ ನಡ್ಸ್ಕೊಂಡು ಹೋಗ್ಬೇಕಂತ ಹಾರೈಸ್ತಿದ್ದೀನಿ. ಧನ್ಯವಾದಗಳು.